ಹಲೋ ಫ್ರೆಂಡ್ಸ್, ನಿಮಗೆ ಇಷ್ಟ ಆಗುವ ಸ್ಯಾರಿ ಕಲೆಕ್ಷನ್ನ ತಂದಿದ್ದೀನಿ. ಫ್ರೆಂಡ್ಸ್, ಈ ಒಂದು ಸ್ಯಾರಿ ಬಂದು ಪ್ಯಾರೆಟ್ ಗ್ರೀನಲ್ಲಿ ಫಿನಿಶ್ ಆಗಿದೆ. ನಿಮಗೇನಾದರೂ ಇಷ್ಟ ಆದರೆ ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ವಾಟ್ಸಪ್ ಮಾಡಿ. ತುಂಬ ಕಡಿಮೆ ಬೆಲೆಗೆ ಸಿಗ್ತಾ ಇದೆ, ಮಿಸ್ ಮಾಡ್ಕೊಂಬೇಡಿ, ಒಳ್ಳೆ ಆಫರು. ಫ್ರೆಂಡ್ಸ್ ಬನ್ನಿ, ಈ ಒಂದು ಸ್ಯಾರಿ ಬಂದ್ಬಿಟ್ಟು 3500 ರುಪೀಸ್ಗೆ ಸಿಗ್ತಾ ಇದೆ. ಫ್ರೆಂಡ್ಸ್, ಇದಂತೂ ತುಂಬಾ ವೆರೈಟಿ ಕಲೆಕ್ಷನಲ್ಲಿ ಒಂದಾಗಿದೆ. ರೇಷ್ಮೆ ಸೀರೆಯಲ್ಲಿ ವರ್ಕ್ ಮಾಡಿಸ್ಬೇಕು, ಬ್ಲೌಸು ಡಿಸೈನ್ಸ್ ಬ್ಲೌಸ್ ಬೇಕು, ಮತ್ತು ಗ್ರ್ಯಾಂಡಾಗಿರುವಂತಹ ರಿಸೆಪ್ಷನ್ಗೆ ಆಗಿರ್ಬೋದು, ಪಾರ್ಟಿ ವೇರ್ ಇಂಥವಕ್ಕೆಲ್ಲ ಈ ರೀತಿಯ ಒಂದು ಸ್ಯಾರಿ ಕಲೆಕ್ಷನ್ ತುಂಬಾ ಅದ್ಧೂರಿಯಾಗಿರುತ್ತೆ. ನೀವೇನಾದರೂ ಈ ರೀತಿಯ ಒಂದು ಸ್ಯಾರಿ ಕಲೆಕ್ಷನ್ ನೋಡಿಲ್ಲ ಅಂದ್ಕೋತೀರಿ, ಯಾಕಂದರೆ ಹೊಸ್ದಾಗಿ ಬಂದಿರುವಂತಹ ಡಿಸೈನ್ಸು, ಹಬ್ಬ ಆದಮೇಲೆ ಬಂದಿರುವಂತಹ ಸ್ಯಾರಿ ಕಲೆಕ್ಷನ್ನು, ಕಲೆಕ್ಷನಲ್ಲೇ ವೆರೈಟಿ ಇದೆ. ನೋಡ್ಬೋದು, ಇದ್ರ ಮೇನ್ ಕಂಟೆಂಟ್ ಬಂದು ಬ್ಲೌಸಲ್ಲಿ ಫುಲ್ಲು ಆರಿ ವರ್ಕ್ ಫಿನಿಶ್ ಆಗಿದೆ. ಯಾರೆಲ್ಲ ಆರಿ ವರ್ಕ್ ಬ್ಲೌಸ್ ಮಾಡಿಸ್ಬೇಕು ಅಂದರೆ ಸ್ಟಿಚ್ ಮಾಡಿಸ್ಕೊಬೇಕು ಅನ್ನೋರ್ಗೆ ಈ ರೀತಿಯ ಒಂದು ಸ್ಯಾರಿ ಕಲೆಕ್ಷನ್ ತುಂಬಾ ಚೆನ್ನಾಗಿರುತ್ತೆ, ಮಿಸ್ ಮಾಡ್ಕೊಂಬೇಡಿ. ಆರಿ ವರ್ಕ್ ಇರುವಂಥ ಈ ಸ್ಯಾರಿನ ನೀವು ಒಂದು ಸಲ ಪರ್ಚೇಸ್ ಮಾಡಿ ನೋಡಿ. ಐದಾರು ಥರ ಕಲೆಕ್ಷನ್ ಇದೆ. ಇಷ್ಟ ಆದರೆ ಒಂದ್ಸಲಿ ಶಾಪ್ಗೆ ಹೋಗಿ ವಿಸಿಟ್ ಕೊಟ್ಟು ಪರ್ಚೇಸ್ ಮಾಡಿ. ಫ್ರೆಂಡ್ಸ್ ಬನ್ನಿ, ಮತ್ತೊಂದು ಡಿಸೈನ್ಸ್ ತೊಗೊಬಂದೆ. ಈ ಒಂದು ಡಿಸೈನ್ಸಲ್ಲಿ ನೋಡಿರ್ಬೋದು ನೀವೀಗ ಕ್ರೇಪ್ ಸಿಲ್ಕ್ ಸ್ಯಾರಿ ಅಂತ ನೋಡ್ತಾ ಇದ್ದೀರಾ. ವೆರೈಟಿ ಕಲೆಕ್ಷನಲ್ಲಿ ಬರ್ತಾ ಇದ್ದಾವೆ, ಕಲರ್ ಕಲರಲ್ಲಿ ಬರ್ತಾ ಇದ್ದಾವೆ. ಎಲ್ಲರೂ ಸಹ 1200, 1800 ಹೇಳ್ತಾ ಇದ್ದಾರೆ. ಆದರೆ ನಾನು ತೋರಿಸ್ತಾ ಇರುವಂಥ ಸ್ಯಾರಿ ಪ್ರೈಸ್ ಬಂದ್ಬಿಟ್ಟು 850, ಕೇವಲ 850ಗೆ ಸಿಗ್ತಾ ಇರುವಂಥ ಸ್ಯಾರಿ ಕಲೆಕ್ಷನ್ ಪ್ಯೂರ್ ಮೈಸೂರು ಸಿಲ್ಕಿಂದ ಫಿನಿಶ್ ಆಗಿದ್ದಾವೆ. ನೀವೇನಾದರೂ ತೊಗೊತೀವಿ ಅಂದರೆ ಮಿಸ್ ಮಾಡಬೇಡಿ, ಒಂದ್ಸಲಿ ಶಾಪ್ಗೆ ವಿಸಿಟ್ ಕೊಡಿ. ನಾನು ಶಾಪಿನ ಫುಲ್ ಅಡ್ರೆಸ್ಸು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ, ವಾಟ್ಸಪ್ ನಂಬರು ಸಹ ಇದೆ ನೋಡಿ. ಬನ್ನಿ, ಮತ್ತೊಂದು ಥರ ಡಿಸೈನ್ಸ್ ತಂದೆ. ಕ್ರೇಪ್ ಸಿಲ್ಕ್ಸಲ್ಲಿ ಇದು ವೆರೈಟಿ ಬರ್ತಿದೆ, ಹಬ್ಬ ಆದಮೇಲೆ ಬಂದಿರುವ ಕ್ರೇಪ್ ಸಿಲ್ಕ್ ಸ್ಯಾರಿ ನೋಡಿ. ಒಂದು ಏಳೆಂಟು ಥರ ಡಿಸೈನ್ಸ್ ತೋರಿಸ್ತಾ ಇದ್ದೀನಿ. ಡಿಸೈನ್ಸ್ ಒಂದೇ, ಕಲರ್ ಮಾತ್ರ ಚೇಂಜ್ ಇದೆ. Green colour, pink colour. ನಿಮ್ಗೆ ಯಾವ ಕಲರ್ ಇಷ್ಟ ಆಯಿತು ಅಂದರೆ ಕಮೆಂಟ್ಸ್ ಮಾಡಿ. ಫ್ರೆಂಡ್ಸ್ ಬನ್ನಿ, ನಿಮಗೆ ಇಷ್ಟ ಆಗಿರುವ ಕಲೆಕ್ಷನ್ನ ಸ್ಕ್ರೀನ್ಶಾಟ್ ತೊಗೊಳ್ಳಿ. ಇಲ್ಲಿ ತೋರಿಸ್ತಾ ಇರುವಂಥ ಕ್ರೇಪ್ ಸಿಲ್ಕ್ ಸ್ಯಾರಿಯಲ್ಲಿ ನಿಮ್ಗೆ ಯಾವ ಕ್ರೇಪ್ ಸಿಲ್ಕ್ ಸ್ಯಾರಿ ಇಷ್ಟ ಆಯಿತು? ಕೇವಲ 630 ರೂಪಾಯಿಗೆ ಸಿಗ್ತಾ ಇರುವಂಥ ಕ್ರೇಪ್ ಸಿಲ್ಕ್ ಸ್ಯಾರಿನ ಮಿಸ್ ಮಾಡ್ಕೊಂಬಿಡಿ. ನೋಡಿ, ನಾನು ವಿಡಿಯೋದಲ್ಲಿ ತೋರಿಸ್ತಾ ಇರುವಂತಹ ಕ್ರೇಪ್ ಸಿಲ್ಕ್ ಸ್ಯಾರಿ ಬರೀ 630 ರೂಪಾಯಿಗೆ ಸಿಗ್ತಾ ಇದೆ. ಎಲ್ಲ ಔಟ್ ಸೈಡ್ ನೀವು ವಿಚಾರಿಸಿರ್ತೀರ, 1200, 1800ಗೆ ಹೇಳ್ತಾ ಇದ್ದಾರೆ. ಆದರೆ ನಾನು ನಿಮಗಿಲ್ಲಿ ಬರೀ 630ಕ್ಕೆ ಫ್ರೀ ಶಿಪ್ಪಿಂಗಲ್ಲಿ ಕೊಡ್ತಾಯಿದ್ದೀನಿ. ಮಿಸ್ ಮಾಡ್ಕೊಂಬೇಡಿ. ಬರೀ 630 ರೂಪಾಯಿಗೆ ಸಿಗ್ತಾ ಇರುವಂಥ ಕಲರ್ ಕಲರ್ ವೆರೈಟಿ ಕಲೆಕ್ಷನ್ ಇದ್ದಾವೆ. ನೀವು ಒಂದ್ಸಲಿ ಶಾಪ್ಗೆ ವಿಸಿಟ್ ಕೊಡಿ. ಇಲ್ಲ ನಿಮ್ಮ ಕೈಲಿ ಶಾಪ್ಗೆ ಹೋಗೋಕ್ಕಾಗಿಲ್ಲ ಅಂದರೆ ನಮಗೆ ವಾಟ್ಸಪ್ ಮೂಲಕ ಒಂದ್ಸಲ ನೀವು ಮೆಸೇಜ್ ಮಾಡಿದ್ರೆ ನಾನು ನಿಮ್ಮ ಮನೆ ಬಾಗಿಲಿಗೆ ಕಳಿಸ್ತೀನಿ ಅಂತ ಹೇಳ್ತಾ ಇದ್ದೀನಿ. ಬರೀ 630 ರೂಪಾಯಿಗೆ crepe silk sari colour colour design ಸಿಗ್ತಾ ಇದ್ದಾವೆ, ಮಿಸ್ ಮಾಡ್ಕೊಂಬೇಡಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ.